ನೀನು ನಡೆದದ್ದು ಅವ್ನು ಹೇಳಿದ್ದೆ ಕರೆ ಇತ್ತು, ಮತ್ತು ನಾವು ನೀವು ನೋಡಿದ್ದು ಕರೆ ಇತ್ತು.
ಅದು ತೆಪ್ಪೈತಿ.
ತೆಪ್ಪೈತಿ ಅದು. ಮತ್ತೆ ಏನು ಕೊಡ್ತೀನಿ ಕೊಡ್ತೀನಿ ನನ್ನ ಅಗತ್ಯ ಎರಡು ವರ್ಷ ಮೂರು ವರ್ಷ ಆಯ್ತು.
ಗೌಡ, ನಡೆದದ್ದು ನುಡಿದಿಲ್ಲ, ತೆಪ್ಪಿ ಶುದ್ಧ ಮಾಡ್ಬೇಕು.
ಹಾಂ ಹಾಂ.
ಏನ್ ಮಾಡ್ಬೇಕ?
ಸುದ್ದ ಮಾಡ್ಬೇಕು.
ಮಗನ ಸುದ್ದಿ ಮಾಡ್ಬೇಕು ನೋಡ ಮತ್ತೆ.
ಯಾರ್ದ?
ಮಗನ.
ಯಾರ ಮಗ?
ನಿನ್ನ ಮಗ ತಿಳ್ಕೊ, ನಮ್ಮ ಮಗ ತಿಳ್ಕೊ.
ಒಂದು ಕರಾರ್ ಹೇಳ.
ಹಾಂ, ನನ್ನ ಮಗ ಮತ್ತೆ ಮಂದಿ ಮಗ.
ನಿನ್ನ ಮಗ, ನಿನ್ನ ಮಗನ ಸುದ್ದಿನ ಹೇಳಕತ್ತಿಲ್ಲ ನಾನು.
ಹಾಂ. ಮತ್ತು ನಾವೇ ಈ ಸುದ್ದಿ ಮಾಡ, ಅವ್ನು ಸುದ್ದಿ ಮಾಡು.
ಗೌಡ,
ಹಾಂ, ಹೇಳ.
ಆಯ್ತಾ?
ನಿನ್ನ ಮಗನ ಸುದ್ದಿನ ತೆಗೆದಿಲ್ಲ ನಾನು.
ಹಾಂ, ಮೊಮ್ಮ ಸುದ್ದಾಗಂತ ಹೇಳಿ.
ಗೌಡ,
ಆಯ್ತಾ?
ವಯಸ್ಸಾತ.
ಹಾಂ, ಆಗೈತೆ ಅದು.
ಗೌಡ,
ಆಯ್ತಾ?
ಹಾಂ, ಹೇಳ.
ವಯಸ್ಸಾತ. ಹೆಚ್ಚಕ್ಕಮ್ಮ ತಾಳ ತೆಪ್ಪುದ ಮೇಲ್ ಮುರುದ.
ಹಾಂ.
ಗೌಡ, ತಾಳ ತೆಪ್ಪುದ ಮೇಲ್ ಮುರುದ.
ಆಯ್ತಾ? ಹಾ.
ಹೆಚ್ಚಕ್ಕಮ್ಮ ವಯಸ್ಸಾಗೈತಿ, ಅದಕ್ಕ ಬ್ಯಾಡ. ಗೌಡ,
ಆಯ್ತಾ?
ಹೌದು.
ತಾಳ ತೆಪ್ಪೈತಿ,
ಹೌದು.
ನಡೆದಂತೆ ನುಡ್ದಿಲ್ಲ, ನಡೆದದ್ದು ನಡಿಬೇಕು. ಗೌಡ ತಗೋಬರ್ರಿ ಇದನ್ನ ದರ್ಗಾದ.
ಆಯ್ತಾ?
ನೀ ಸರಿ ಬರ್ಕ, ನೀನು ಸುಳುದಲ್ಲ. ಹೆಂಡತಿ ಆಗೋರು ಗಂಡನಾಗವ್ರು ಅವರು ಹೇಳಿದ್ದಿ ತೆಪ್ಪೈತಿ,
ಹ್ಞೂ. ಹಾಂ.
ಸುದ್ದ ಆಗ್ಬೇಕು.
ಹಾ, ಸುದ್ದ ಆಗ್ಬೇಕಲ್ಲ.
ಇದನ್ನ ಹೇಳೇನಿ.
ಹಾಂ ಹಾಂ.
ಇನ್ನೂ ಹಿರಿಯರೊಂದು ಪಟಕ ಸುಟ್ಕೊಂಡು ಹೆಂಗಾರ ಹ್ಞೂ ಹ್ಞೂ ಅಲ್ಲ
ಏ, ಹಂಗೆ ಆಗೋದು ಆಯ್ತು.
ಅಂತ ಆಗೋದಲ್ಲ ಗೊತ್ತಾ? ಇದು ಭಕ್ತರು ಬೇವ್ತಿರ್ತಾರೆ ಇದನ್ನ.
ಹಾ, ಆಯ್ತಾ?
ಹಿರಿಯರ್ ಕೈ ಕೊಡು.
ಹಾ.
ಮುಂದಲ ಮೂರಂತನ ಅವ್ರ ಮನೆ ಕಟ್ಟಿ ಒಗಟಂಗಿರ್ಬೇಕು, ತಂದು ಮುಟ್ಟಿಸ್ಬೇಕು.
ಹಾ.
ಅರೆ ಹ್ಮ್
ಹಾ. ನೀನು ಇಲ್ಲ ಬೈ. ಇಲ್ಲ ಬೈ.
ಗೌಡ, ಚಂದ್ರಗೌಡ,
ಆಯ್ತಾ?
ಆಯ್ತು ಆಯ್ತು.
ಏನ್ ಭಕ್ತರು ಹೇಳುದು, ಏನ್ ನಿನ್ನ ಮಟ್ಟ ಸ್ಟೋರಿ ಹೇಳುದು?
ಏನು ನಮಗೂ ಹೇಳ್ಬೇಕು, ಅವ್ರಿಗೂ ಹೇಳ್ಬೇಕು, ಎಲ್ಲರಿಗೂ ಹೇಳ್ಬೇಕು. ಎಲ್ಲ ಎಲ್ಲರೂ ಶಾಂತ ಮಾಡಬೇಕ.
ನಾ ಏನು ಕೇಳಕತ್ತೇನೆ ಚಂದ್ರಗೌಡ, ನೀನೊಬ್ಬ ನನ್ನ ಮ್ಯಾಲ ಹಿರಿಯ, ನಿನ್ನ ಕೇಳಕತ್ತೇನಿ.
ಹಾಂ, ನಮಗೂ ಹೇಳು, ಅವ್ರಿಗೂ ಹೇಳಿ, ಎಲ್ಲರಿಗೂ ಹೇಳು.
ಏನು ಭಕ್ತರು ಹೇಳೋಣ, ಏನ್ ಗೌಡನ ಮಣ್ತಾನ ಸ್ಟೋರಿ ಹೇಳೋಣ?
ಭಕ್ತರು ಹೇಳ ಎಲ್ಲ ಎಲ್ಲ ಅವ್ರ ಕೇಳು, ಅವ್ರ ಕೇಳು.
ನಾ ಯಾರೂ ಹೇಳಂತ ಅವ್ರಿಗೂ ಹೇಳು.
ಅವ್ರದ್ದು ಹೇಳಿ ಅವ್ರದ್ದು ಹೇಳಿ, ಇವ್ರದಂತ ಐತಿ ಹೇಳೇನಿ ಈಗ.
ಹಾ.
ಆಯ್ಪ, ಹೇಳೇನಿ.
ಹಾ. ಹೇಳ.
ಏನಂತ ಹೇಳಿನಿ?
ಕಲ್ಯಾಣ ಆಗತ್ತಂತ ಹೇಳಿದ.
ಹ್ಮ್ ಗೌಡ, ಮಗ ಸೆರೆ ಕೊಡ್ತಾನ,
ಆಯ್ತಾ?
ಹಾಂ, ಅವ್ನು ಹತ್ತು ವರ್ಷ ಕೊಡ್ತಾನೆ ಅಂತ ಏನು?
ಏಟ್ ಕೊಡ್ತಾನ? ಅವ್ನು ಹತ್ತು ವರ್ಷ ಕೊಡ್ತಾನ.
ಏಯ್.
ಮಗ ಸೆರೆ ಕೊಡ್ತಾನ, ಏಟ್ ಕೊಡ್ತಾನ? ಅವ್ನ್ ಹತ್ತು ವರ್ಷ ಕೊಡ್ತಾನ. ಏ ಗೌಡ,
ಆಯ್ತಾ?
ಹೇಳ್ದ.
ಮಣ್ತಾನ ಚಂದಂಗಿರ್ತಾನೆ ತಗೋ ಇಲ್ಲಿ.
ಹಾಂ ಹಾಂ.
ಆದ್ರ ಮಗಂದ
ಹೌದು.
ಯಾಕ ರೊಕ್ಕ ಅವ್ರದ್ದು, ರಗತ್ ಅವ್ರದ್ದು, ಕುಡಿಯವ್ರ ಅವ್ರು, ದುಡಿಯವ್ರ ಅವ್ರು, ಕುಡ್ಸವ್ರ ಅವ್ರು.
ಹಾಂ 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 ಹಾಂ.
ಅವ್ರಿಗೆ ನಾನು ಸಂಬಂಧ ಇಲ್ಲ, ನೀನು ಸಂಬಂಧ ಇಲ್ಲ.
ಮತ್ತು ನಾ ಎಲ್ಲಿ ಹೋಗ್ಲಿ?
ಬರಾಬರ.
ಸಂಬಂಧ ಇಲ್ಲ ಅಂತ ಹೇಳಿ ಮತ್ತೆ ದುಡ್ಡು ಹಾಕೋಣ ಬೇಕನ್ನ ಮಾಡಕ್ಕೆ ಎಲ್ಲಿ ಹೋಗ್ಲಿ?
ಅಲ್ಲ, ಅವ್ ಕುಡಿಯಾಕತ್ತಿ ನೀ ಏನ್ ಚಂದ ಇಟ್ಟಂಗ ಆತ.
ಅವ್ನ್ ಬಿಡ್ಸಾಕೆ ನಿನ್ನತ್ತ ಬಂದಿದ್ದಿಲ್ಲಿ.
ಹಾಂ ಹಾಂ
ಹಾ, ಹಂಗಾದ ಹಂಗ.
ಹೆಂಗಿರ್ತೈತಂದ್ರ ಅವ್ರ ರೊಕ್ಕ ಅವ್ರ ಮಾತು ಅವ್ರ ದುಡಿಯಾರ ಅವ್ರ
ಹಾಂ ಹೌದು.
ಏ ಏನಿಲ್ಲ, ನಿಂದೊಟ್ಟು ಅಧಿಕಾರ ಬೇಕದಕ್ಕೆ.
ಕುಡಿಯವ್ರು. ನನ್ನ ಅಧಿಕಾರ ಎಷ್ಟ್ ತಾಸ?
ಕಾಸು ಇರಲಿ ಎರಡು ದಿವಸ ಅದು ಏನು ನಮ್ಮ ನಿನ್ನ ನಿನ್ನ ಹಾಂ
ಒಂದು ನಿಮಿಷ ಇರ್ಲಿ ಅದ.
ನೀನ್ ಬೀಳು ಮಠ ಗಟ ಬೀಳು ಮಠ ಇದ್ದಿದ್ದ.
ಅದು ನಿನ್ನ ನೀ ಇರ್ತಾನೆ ನೀ ಕೇಳೋಣ.
ಹಾ.
ನಿನ್ನೆಲ್ಲ ಇರ್ಬೇಕಂತ ಹಂಗ ಆಕತಿ.
ಅವನದು ಟೆನ್ಷನ್ ತಗೋಬೇಡ.
ಹಾಂ ಹಾಂ ಹಾಂ
ಅವ್ನು ನನ್ನ ಗುತ್ತಿಗೆ ಮಣ್ತನ ಸುದ್ದಿ ಹಿಡಿದು ನಾನು
ಹಾಂ ಅಷ್ಟ ಮಾಡು.
ಅವ್ನು ಬಿಟ್ಟು ಬಿಡಿ.
ಹಾಂ ಹಾಂ ಯಾಕೆ
ಅವ್ನು ಏಟು ಕುಡ್ತಾನೆ, ಏಟು ಸಾವ್ಕಾರಕೈತೆ ಕುಡಿಯಾರ ನೋಡಕ್ ಬಂದೆ ನಾನು ಅಟ್ಟ.
ಹಾಂ ಹಾಂ ಹೇಳಿ.
ಹಾ ರೀ, ಅವ್ನು ಬಿಡು.
ಹಾ.
ಹಾಂ
ಹಾ ರೀ, ಕಲ್ಯಾಣ ಮಾಡ್ತೇನೆ, ಒಳ್ಳೇದು ಮಾಡ್ತೇನೆ, ಚಲೋ ತಂಗಿರ್ತೇನೆ ಗೌಡ.
ಹಾ.
ಯಾಕೆ?
ಮತ್ತಿನ್ನಷ್ಟು ದವಾಖಾನಿಗೆ ರೊಕ್ಕ ಕಳಿಸ್ತೇನೆ,
ಹೇ, ಮತ್ತೆ ಈಗ
ಏ ಬೇಡ
ಎಲ್ಲ ಇರ್ಬೇಕ.
ಹಾ.
ಏನಂದಿ ಏನಂದಿ
ತೆಗದ್ ಏನಾಯ್ತು ಹಿಂಗಾದ್ರೆ?
ಅಂದ್ರ ಹಿಂಗೈತ್ರಿ ಅದು.
ಹಾಂ
ಚಂದ ತಂಗಿಡ್ಬೇಕು, ಚಲೋ ತಂಗಿಡ್ಬೇಕು, ರೊಕ್ಕ ದವಾಖಾನಿ ಕೊಡ್ಬೇಕು,
ಈ ಕಡೆ ಬೇಡ.
ಎಲ್ಲ ಇರ್ಬೇಕು. ಗೌಡ ಹಿರಿಯರು ಕೇಳ್ಯಾರ, ಎಲ್ಲ ಇರ್ಬೇಕಂತ ಕೇಳ್ಯಾರ.
ಹೌದಾ?
ಇಲ್ಲ, ಯಾರು?
ಏ ಮಗನ, ಕುಡಿಯಾಬೇಕು, ಬಡಿಯಾಬೇಕು, ಬೇಯಾಬೇಕು, ಬೇಸ್ಕೊಳ್ಬೇಕು. ಚಂದ್ರಗೌಡ, ವಯಸ್ಸಾಗೈತಿ, ವಯಸ್ಸಾಗೈತಿ, ಚಾಕ್ರಿ ಮಾಡಕ್ ಇನ್ನೂ ಧೈರ್ಯ ಐತಿ.
ಹೌದಾ? ಹೌದು ಹೌದು ಆಯ್ತು.
ಗೌಡ,
ಹಾಂ ಹೇಳ್ದು.
ನನ್ನ ಅಷ್ಟ ರೊಕ್ಕಪ್ಪ ಅಂತಾನೆ, ಬೇಡ, ಸಾವುಕಾರಕ್ಕಿದ್ದಾರ ನೋಡ್ಬೇಕಾಗೈತಿ.
ಹಾಂ
ಏನ್ ನೋಡುದು ಬೇಡ ಅಜ್ಜ.
ಏನು ಮಾಡ್ತೀವಿ?
ಏ ಮಗನ, ನೋಡ್ಲಿಕ್ಕೆ ಬಿಡೋರು ಯಾರು?
ಏನು ಏನು ಮಾಡ್ತೀವಿ?
ಹ್ಮ್ ಬೇಡ, ಆ ತಗದ್ ಬೇಡ, ಆ ತಗದ ಬೇಡ ಇದು.
ಏ ಆ ತಗದನ ಬೇಡ. ಹಾ.
ಆ ತಗದ್ ಬೇಡ, ಬಡುದ್ ಬೇಕು, ಬಡಿಸ್ಕೊಳ್ಳೋದು ಬೇಡ.
ಬೇಡ ನಮಗದು.
ಬೇಡ.
ಏನ್ ಬೇಕ?
ಮತ್ ಹಿಂಗ್ರಿ ಬಡುದು ಬೇಕು, ಬಡ್ಸೋದು ಬೇಡ, ಮತ್ತೆ ಯಾವ್ದು
ಹೌದು ಹೌದು ಮತ್ತೆ ಹನ್ನೆರಡು.
ಹಾ, ಎಲ್ಲ ನಿಮ್ಮ ಮೇಲೆ.
ಒಟ್ ನಮ್ಮ ಮ್ಯಾಗ ನಿಮ್ದು ಹಾಳಿದ. ಹಾ.
ನಾನು ಹೇಳೇನ ಅಂದ ಮಾತ, ನನ್ನ ಮನಿ ಸ್ಟೋರಿ ಇದು, ಒಂದು ಕತಿ ನಂದು, ನನ್ನ ಕತಿ ಇದು. ದುಡಿಯವ್ರು ನೀವು, ದುನ್ ಕೊಡೋರು ನೀವು, ಉಡಿ ಒಡ್ಡವ್ ನಾನು, ಇಸ್ಕೊಳ್ಳವ್ ನಾನು. ಗೌಡ್ರ,
ಅಜ್ಜ.
ಹಾಂ ಹೇಳ್ದೆ.
ಕಲ್ಯಾಣ ಮಾಡ್ತೀನಿ, ಒಳ್ಳೇದ್ ಮಾಡ್ತೀನಿ.
ಯಾಕಂದ್ರೆ ಹಾಂ
ಮಗಂದ ಸೆರೆ ಕೊಡು, ಅವನು ಬಿಟ್ಟು ಬಿಡು.
ಹಾಂ
ಹತ್ವಾರ
ಹಾಂ
ಗೌಡ್ರ, ಒಂದು ಮಾತು ಕೊಟ್ಟೇನಿ.
ಅಜ್ಜ.
ಏನಂತ ಕೊಟ್ಟೇನಿ? ನಾನು ಬೆಳೆಸಿರಿ, ನಾನು ದೊಡ್ಡವನು ಮಾಡಿರಿ, ನನ್ನ ಮಾತು ಬಳ್ಳ್ಯಾಗ ಕತ್ತರಿಸೋದು ಮಾಡಬ್ಯಾಡ ಅಂತ ಹೇಳಿ.
ಹೇಳಿರಜ್ಜ.
ಅದಕ್ಕೆ ಆಸ್ತಿ ನ್ಯಾಯ ಕೋಟಿ ಬಿದ್ದದ್ದು. ಗೌಡ್ರ,
ಅಜ್ಜ.
ಒಂದ ಬಡ್ಡಿ ಈಚೆಗಡೆ ಕತ್ತರಿಸಿದ್ರೆ ಅದ ಬಡ್ಡಿ, ಈಚೆಗಡೆ ಕತ್ತರಿಸಿದ್ರೆ ಅದ ಬಡ್ಡಿ.
ಅದ ಬಡ್ಡಿ.
ಕತ್ತರಿಸೋದು ಬೇಡ, ಎಲ್ಲಾರು ಕೂಡ ಜೋಪಾನ ಮಾಡೋಣ ಅದನ್ನ.
ಬೇಡ.
ಗೌಡ, ಎಲ್ಲಾರು ಕೂಡ ಜೋಪಾನ ಮಾಡೋಣ.
ಅಜ್ಜ. ಮಾಡ್ರಜ್ಜ.
ಅದಕ್ಕೆ ಕೋಟಿಗೆ ಮತ್ತಪ್ಪಗೆ ಉಣ್ಸುದ್ ಬೇಡ.
ಬ್ಯಾಡ ಬೇಡ.
ಆರಿ ಗೌಡ,
ಹಾ. ಅಜ್ಜ.
ಹಸಿರು ಪಟ್ಟಕ್ ಬರ್ತೈತಿ ಗೌಡ.
ಅಜ್ಜ.
ಹಸಿರು ಪಟ್ಟಕ್ ಬರ್ತೈತಿ.
ಹಾ.
ಗೌಡ.
ಅಜ್ಜ.
ಮನಿಗೆ ಬರ್ತೈತಿ.
ಹಾ.
ಹಿರೇತನ ಕೂಡ್ತೈತಿ.
ಹಾ.